ರಾಜ್ಯಸಭೆ ನಾಮಿನೇಷನ್ ನಾಳೆ ಬೆಳಗ್ಗೆ ಮಾಡ್ತಾ ಇದ್ದೀವಿ. ಎಲ್ಲ ಶಾಸಕರು ಎಲ್ಲ ಇರಬೇಕು. ಸೊ ಇವತ್ತು ಇನ್ನೊಂದು ಗಂಟೆ 2 ಗಂಟೆ ಒಳಗಡೆ ಎಲ್ಲ ನಮ್ಮ ಲಿಸ್ಟು ಈಚೆ ರಿಲೀಸ್, ಅಫಿಷಿಯಲ್ ಆಗಿ AICC release ಮಾಡ್ತಾರೆ.
Sir, Loksabha screening committee sir, ಇವತ್ತು ಟೆಂಟೇಟಿವ್ಲಿ ಇಲ್ಲಿಂದ ಲಿಸ್ಟ್ ಇವತ್ತು ಹೊರಡುತ್ತೆ ಸರ್ ಹಾಗಾದ್ರೆ ಫೈನಲಿ?
ಈಗ ನಾನು ಚೀಫ್ ಮಿನಿಸ್ಟ್ರು ಮತ್ತು ಡೆಲ್ಲಿಯಿಂದ ನಮ್ಮ general secretary, screening committee members ಬಂದಿದ್ದಾರೆ. ಇನ್ನೊಂದು 10 ನಿಮಿಷದಲ್ಲಿ ಇಲ್ಲಿಗೆ ಬರ್ತಾರೆ. ಈಗ ನಾನು ಚೀಫ್ ಮಿನಿಸ್ಟ್ರು ಒಂದು ರೌಂಡ್ Meeting ಮಾಡಿದ್ದೀವಿ. ಬಹುತೇಕ ಹೆಚ್ಚು ಕಮ್ಮಿ ಒಂದು ಸ್ಟೇಜ್ಗೆ ತಗೊಂಡು ಹೋಗ್ತೀವಿ. ಇದಾದ ಮೇಲೆ ನಾವು ಸೆಂಟ್ರಲ್ ಸ್ಕ್ರೀನಿಂಗ್ ಕಮಿಟಿಗೆ ಹೋಗ್ಬೇಕು.
ಸರ್, ಹೈಕಮಾಂಡ್ ಇಂದ ಹೆಸರು ಬರುತ್ತಾ ಅಥವಾ ರಾಜ್ಯದಿಂದಲೇ ರೆಫರ್ ಮಾಡ್ತೀರಾ ಸರ್ ರಾಜ್ಯಸಭೆಗೆ?
ಎಲ್ಲಿ ಹೇಳಿ?
ರಾಜ್ಯಸಭೆಗೆ ಹೈಕಮಾಂಡ್ ಇಂದ ಹೆಸರುಗಳೇನಾದ್ರೂ ಸೂಚಿಸ್ತಾರಾ ಅಥವಾ ತಾವೇನಾದ್ರು ರೆಫರ್ ಮಾಡ್ತೀರಾ ಸರ್ KPCC ಇಂದ?
ಅವರು ನಾವು ರೆಫರ್ ಮಾಡಿದ್ವಿ, ನಾವು ರೆಫರ್ ಮಾಡ್ತೀವಿ, ತೀರ್ಮಾನ ಮಾಡೋರು ಅವರು.
ಸರ್, ಬೆಳಗ್ಗೆ
ರಾಜ್ಯಸಭೆ ನಾಮಿನೇಷನ್ ನಾಳೆ ಬೆಳಗ್ಗೆ ಮಾಡ್ತಾ ಇದ್ದೀವಿ. ಎಲ್ಲ ಶಾಸಕರು ಎಲ್ಲ ಇರಬೇಕು. ಸೊ ಇವತ್ತು ಇನ್ನೊಂದು ಗಂಟೆ 2 ಗಂಟೆ ಒಳಗಡೆ ಎಲ್ಲ ನಮ್ಮ ಲಿಸ್ಟು ಈಚೆ ರಿಲೀಸ್, ಅಫಿಷಿಯಲ್ ಆಗಿ AICC release ಮಾಡ್ತಾರೆ.
Sir, Loksabha screening committee sir, ಇವತ್ತು ಟೆಂಟೇಟಿವ್ಲಿ ಇಲ್ಲಿಂದ ಲಿಸ್ಟ್ ಇವತ್ತು ಹೊರಡುತ್ತೆ ಸರ್ ಹಾಗಾದ್ರೆ ಫೈನಲಿ?
ಈಗ ನಾನು ಚೀಫ್ ಮಿನಿಸ್ಟ್ರು ಮತ್ತು ಡೆಲ್ಲಿಯಿಂದ ನಮ್ಮ general secretary, screening committee members ಬಂದಿದ್ದಾರೆ. ಇನ್ನೊಂದು 10 ನಿಮಿಷದಲ್ಲಿ ಇಲ್ಲಿಗೆ ಬರ್ತಾರೆ. ಈಗ ನಾನು ಚೀಫ್ ಮಿನಿಸ್ಟ್ರು ಒಂದು ರೌಂಡ್ Meeting ಮಾಡಿದ್ದೀವಿ. ಬಹುತೇಕ ಹೆಚ್ಚು ಕಮ್ಮಿ ಒಂದು ಸ್ಟೇಜ್ಗೆ ತಗೊಂಡು ಹೋಗ್ತೀವಿ. ಇದಾದ ಮೇಲೆ ನಾವು ಸೆಂಟ್ರಲ್ ಸ್ಕ್ರೀನಿಂಗ್ ಕಮಿಟಿಗೆ ಹೋಗ್ಬೇಕು.
ಸರ್, ಹೈಕಮಾಂಡ್ ಇಂದ ಹೆಸರು ಬರುತ್ತಾ ಅಥವಾ ರಾಜ್ಯದಿಂದಲೇ ರೆಫರ್ ಮಾಡ್ತೀರಾ ಸರ್ ರಾಜ್ಯಸಭೆಗೆ?
ಎಲ್ಲಿ ಹೇಳಿ?
ರಾಜ್ಯಸಭೆಗೆ ಹೈಕಮಾಂಡ್ ಇಂದ ಹೆಸರುಗಳೇನಾದ್ರೂ ಸೂಚಿಸ್ತಾರಾ ಅಥವಾ ತಾವೇನಾದ್ರು ರೆಫರ್ ಮಾಡ್ತೀರಾ ಸರ್ KPCC ಇಂದ?
ಅವರು ನಾವು ರೆಫರ್ ಮಾಡಿದ್ವಿ, ನಾವು ರೆಫರ್ ಮಾಡ್ತೀವಿ, ತೀರ್ಮಾನ ಮಾಡೋರು ಅವರು.
ಸರ್, ಬೆಳಗ್ಗೆ.